ಇಲ್ಲೇ ಇದ್ರೆ ಯಾರು ಕೇಳ್ತಾ ಇದ್ದರು? ಯಾರು ಕೇಳ್ತಾ ಇದ್ದರು? ಹೇಳ್ಬೇಕು ವಿಶ್ವನಾಥ್ ಅವರು. ನಾನು ಗೌರವ ಕೊಟ್ಟಿದ್ದಕ್ಕೆ, ನಾನು ಆ ಕಲಾವಿದರು ಅಂತೇಳಿ ಗೌರವ ಕೊಟ್ಟಿದ್ದಕ್ಕೆ ಇಲ್ಲಿ ಹಳ್ಳಿಯಲ್ಲಿ ಬಂದು ಯಾವನೋ ರಾಕ್ ಅಂತ ಯಶ್ ಅಂತೆ, ಯಶ್ ನನ್ನ ಪಕ್ಷ, ಕಳ್ಳರ ಪಕ್ಷ ಅಂತ ಹೇಳ್ತಾನೆ. ನನ್ನ ಪಕ್ಷ ಹಳ್ಳಿಗಳ ಕಡೆ ಬಂದು ಅವ್ರಿಗಿನ್ನೂ ಗೊತ್ತಿಲ್ಲ, ನನ್ನ ಕಾರ್ಯಕರ್ತರುಗಳು ಇವತ್ತು ಬಾಯಿ ಮುಚ್ಕೊಂಡಿರ್ತಕ್ಕಂಥದ್ದು ಎಲ್ಲಿ ನನ್ನ ಕುಮಾರಣ್ಣಗೆ ತೊಂದರೆ ಆಗ್ತದೋ ನಾವು ಗಲಾಟೆ ಮಾಡಿ ಅಂತ ಹೇಳಿ. ಪುಣ್ಯಾತ್ಮರು ನೀವು ಹಳ್ಳಿ ಹಳ್ಳಿನಲ್ಲಿ ಅವ್ರು ಏನು ಮಾತಾಡಿದ್ರು ಬಾಯಿ ಮುಚ್ಕೊಂಡಿದ್ದೀರಿ, ನನಗೆ ಅರ್ಥ ಆಗ್ತದೆ, ನನಗೆ ತೊಂದರೆ ಆಗಬಾರ್ದು ಅಂತ ಹೇಳಿ. ಇವರು ಸಿನಿಮಾದಲ್ಲಿ ಪರದೆ ಮೇಲೆ ನೋಡ್ತಿರಲ್ಲ ನೀವು, ನಾನು ನಿರ್ಮಾಪಕನೇ, ಇಂಥವ್ರನ್ನ ಪಿಕ್ಚರ್ ಹಾಕೊಂಡು ತೆಗೆದಿರೋ ನಾನು. ಎಲ್ಲಿದ್ರು ಇವರೆಲ್ಲ? ನಮ್ಮಂತ ನಿರ್ಮಾಪಕರಿದ್ರೆ ಇವು ಇವು ಬದುಕ್ತವೆ. ಏನ್ ಇವ್ರೇನ್ ಕಷ್ಟಪಟ್ಟು ತಂದ್ಬಿಟ್ಟಿದ್ದಾರೆ. ಸಿನಿಮಾದಲ್ಲಿ ಪರದೆ ಮೇಲೆ ನೀವು ನೋಡ್ತಿರಲ್ಲ, ಸತ್ಯ ಅನ್ಕೋಬೇಡಿ. ನಿಮ್ಮ ಜೀವನದಲ್ಲಿ ಪ್ರತಿದಿನ ನೀವು ಅನುಭವಿಸ್ತಿರಲ್ಲ ನಿಮ್ಮ ಮನೆ ಒಳಗೆ, ಅದು ನಿಜವಾದ ಸತ್ಯ, ಪರದೆ ಮೇಲೆ ಇರೋದಲ್ಲ.